Welcome back to my channel ನನ್ನ ಸ್ನೇಹಿತರೆ. ಇವತ್ತು ಏನಪ್ಪ ಅಂದರೆ, ಇವಾಗ ಹೆಂಗೂ ಹೊಸ್ತಡ್ಕಿಗೆ ಮಟನ್ಗಳನ್ನ ತಂದಿರ್ತೀರ, ಜಾಸ್ತಿ ಜಾಸ್ತಿ ಉಳಿದ್ಬಿಟ್ಟಿರುತ್ತೆ. ಅವಾಗ ಏನು ಮಾಡ್ಬೋದು ಅಂದರೆ ನೋಡಿ, ಒಂದು ಮಟನ್ದೇ ರೆಸಿಪಿ, ಆದರೆ ಒಣಗಿಸಿಟ್ಕೊಳ್ಳೋದು ವರ್ಷಗಣ್ ವರ್ಷಾನುಗಟ್ಲೆ ಆದ್ರೂ ಸಹ ಕೆಡೋದಿಲ್ಲ. ನೀವು ಮಟನ್ ತಂದಿರ್ತಾರಲ್ಲ ಸ್ನೇಹಿತರೆ, ಈ ಥರ ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊಳ್ಳಿ, ನೀಟಾಗಿ ತೊಳೆದು. ಇದಕ್ಕೆ ನಾನು ಆಲ್ರೆಡಿ ಅರಿಶಿನ ಉಪ್ಪು ಹಾಕಿ ಒನ್ ಅವರು ಮ್ಯಾಗ್ನೇಟ್ ಮಾಡಿದ್ದೀನಿ. ಇದನ್ನು ಮಸಾಲೆ ಇದು ಇದನ್ನು ಹಾಗೆ ಸೈಡಲ್ಲಿಟ್ಟು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಆ ಜಾರಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಳ್ಳೋಣ. ಹಾಗೆ ಒಂದು ಸ್ಪೂನಷ್ಟು ಮೆಣಸು, ಹಾಗೆ ಸ್ವಲ್ಪ ಅರಿಶಿನ. ಈಗ ಇದಕ್ಕೆ ತುಂಬ ನೀರು ಹಾಕೋದು ಬೇಡ ಸ್ನೇಹಿತರೆ, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಒಂದು ಪೇಸ್ಟ್ ಟೈಪು ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಚೆನ್ನಾಗಿ ರುಬ್ಕೊಂಡಾಗಿದೆ ಕಣ್ರಿ. ಈಗ ಈ ನೆನೆಸಿಟ್ಟು ನೆನೆಸಿ ಇಟ್ಟಿದ್ವಲ್ಲ ಮಟನ್ನು, ಆ ಮಟನ್ಗೆ ರುಬ್ಕೊಂಡಿರೋ ಅಂಥ ಮಸಾಲೆನೆಲ್ಲ ಹಾಕ್ಕೊಳ್ಳೋಣ. ಮಸಾಲೆನೆಲ್ಲ ಹಾಕ್ಕೊಂಡು ಒಂದೊಳ್ಳೆ ಮಸಾಲೆನಲ್ಲೇ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಒಂದು ಮಸಾಜ್ ಕೊಡೋಣ. ಆಗಿನ ಕಾಲದಲ್ಲಿ ಇದನ್ನು ಒರಳಲ್ಲಿ, ಇವಾಗ ಹೀಗೆ ಹೀಗೆ ಮಸಾಲೆ ಎಲ್ಲ ಒರಳಲ್ಲೇ ರುಬ್ಬೋರು ಒಳ್ಕಲ್ಲಲ್ಲಿ. ಆವಾಗ ಈ ಮಟನು ಸಹ ಅದರೊಳಗೆ ಹಾಕಿ ಒಂದು ಎರಡು ಸುತ್ತು ಹೀಗೆ ಸುತ್ತಬಿಡೋರು. ಇವಾಗ ಹೊರಳ್ಕಲ್ಲು ಇಲ್ಲ ಇಲ್ಲದೆ ಇರೋ ಕಾರಣ ಇದನ್ನು ಒಂದು ಎರಡು ಅವರ್ ಆದರೂ ಮ್ಯಾಗ್ನೇಟ್ ಆಗಲಿಕ್ಕೆ ಇಡಬೇಕು. ನಾವೇನಾದರೂ ನೈಟ್ ಮಾಡ್ತಾಯಿದ್ದೀವಿ ಅಂದರೆ ಓವರ್ ನೈಟ್ ಆದರೂ ಫ್ರಿಜ್ಜಲ್ಲಿ ಹಾಗೆ ಇಟ್ಟರು ಸಹ ನಡೀತದೆ. ಇವಾಗ ಹೆಂಗೂ ಸಮ್ಮರ್ ಟೈಮ್ ಇದೆ ಸ್ನೇಹಿತರೆ, ಮಾಡಿ ಇಟ್ಕೊಬಿಟ್ರೆ ಅನ್ನ ರಸಮು ಆ ಥರ ಎಲ್ಲ ಏನಾದರೂ ಬೇಳೆ ಸಾರು ಟೈಪ್ ಮಾಡ್ಕೊಂಡಾಗ ಎಣ್ಣೆಲೆ ಹಾಕಿ ಕರ್ಕೋಬೋದು. ಇವಾಗ ಇದು ಒಂದು ಎರಡು ಅವರಿಂದ ಮೂರು ಅವರ್ ಆದರೂ ನೆನಿಲಿ. ನೋಡಿ ಸ್ನೇಹಿತರೆ, ಈಗೊಂದು ಎರಡರಿಂದ ಮೂರು ಅವರ್ ಆಗಿದೆ. ಎಕ್ಸಸ್ ಇದರಲ್ಲಿ ಏನು ನೀರು ಬರುತ್ತೋ ಸೈಡಲ್ಲಿ ಅದನ್ನೆಲ್ಲ ತೆಗೆದ್ಬಿಡೋಣ. ಇದನ್ನು ಟೆರೆಸ್ ಮೇಲೆ ತೊಗೊಂಡೋಗಿ ಒಣಗಾಕ್ತೇನೆ. ನೋಡಿ ಸ್ನೇಹಿತರೆ, ಹೇಗೆ ಒಣಗಾಕಿದ್ದೀನಿ. ಇದು ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ಬಿಸಿಲು ಒಣಗಿರೋ ಕಾರಣ ಏನೂ ಗೊತ್ತು ಕಾಣಿಸ್ತಾ ಇಲ್ಲ ನನಗೆ ಇಲ್ಲಿ ಬಿಸಿಲಿರೋದ್ರಿಂದ. ನೋಡಿ ಹೇಗೆ ಒಣಗಾಕಿದ್ದೀನಿ ಅಲ್ವಾ, ಕಾಣಿಸ್ತಾ ಇದೆ ಅಂತ ಅಂದ್ಕೊತೇನೆ. ಈಗ ಇದು ಚೆನ್ನಾಗಿ ಒಣಗಬೇಕು. ಇದಕ್ಕೊಂದು ಕವರು ಸಹ ಮಾಡ್ತೇನೆ, ಹೇಗೆ ಅಂತ ಅದು ಸಹ ತೋರಿಸ್ತೇನೆ ನೋಡಿ ಸ್ನೇಹಿತರೆ. ಹೀಗೆ ಬಟ್ಟೆ ಹಾಕ್ಬಿಟ್ಟು ಪೂರ್ತಿಯಾಗಿ ಕವರ್ ಮಾಡಿದ್ದೀನಿ ಕಣ್ರಿ. ಯಾಕೆಂದರೆ ಡಸ್ಟ್ ಬರಬಾರ್ದು, ಆಮೇಲೆ ಹುಳ ಗಿಳ ಏನು ಇದ್ದರೂ ಅದು ಬರಬಾರ್ದು ಅನ್ನೋ ಕಾರಣಕ್ಕೆ. ಇವಾಗ ಚೆನ್ನಾಗಿ ಬಿಸಿಲು ಹೊಡಿತಾ ಇದೆ. ಪೂರ್ತಿಯಾಗಿ ಎಲ್ಲ ಒಣಗಿದ ಮೇಲೆ ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ತೇನೆ.
ನೋಡಿ ಸ್ನೇಹಿತರೆ, ಚೆನ್ನಾಗಿ ಒಂದು ಐದು ದಿನ ಅಂತೂ ಚೆನ್ನಾಗಿ ಒಣಗಿದೆ. ಇವಾಗ ಹೊಡಿತಾ ಇರೋ ಬಿಸಿಲಿಗೂ ಅದಕ್ಕೂ ಮಟನ್ನು ನೋಡಿರಿ ಎಷ್ಟು ಸೌಂಡ್ ಬರ್ತಾ ಇದೆ ಅಲ್ವಾ. ಹೀಗೆ ಸೌಂಡ್ ಸೌಂಡ್ ಬರೋ ಥರ ನೀವು ಸಹ ಒಣಗಿಸ್ಬೇಕು. ನೋಡಿ ಇಲ್ಲಿ ಎಷ್ಟು ಎಷ್ಟು ಹಾರ್ಡಾಗಿದೆ ನೋಡಿ. ಮಟನ್ ಒಂದು ಚೂರು ಸಹ ನೀರಿನ ಅಂಶ ಇಲ್ಲವೇ ಇಲ್ಲ ನೋಡಿ. ಮುಟ್ಟಿದ್ರೇ ಹಾಗೆ ಕಟ್ಟಾಗ್ತಾ ಇದೆ ನೋಡಿ. ಎಷ್ಟು ನೀಟಾಗಿ ಒಣಗಿದೆ. ಹೀಗೆ ಒಣಗಬೇಕು ಮಟನ್. ಈ ಥರ ಒಣಗಿಸಿಟ್ಕೊಂಡ್ರೆ ಇದರಲ್ಲಿ ನೆನ್ ಒಂದು ಓವರ್ ನೈಟ್ ನೆನೆ ಹಾಕಿ ಮಟನ್ ಸಾರು ಸಹ ಮಾಡ್ಕೋಬೋದು. ಇದನ್ನು ತೋರಿಸ್ತೇನೆ ಹೇಗೆ ಮಾಡೋದು ಅಂತ. ಹಾಗೆ ರಸಮ್ಮು ಆಮೇ ಆಮೇಲೆ ಏನಾದರೂ ಒಂಥರ ಬೇಳೆ ಸಾರೆಲ್ಲ ಮಾಡಿದಾಗ ಅದಕ್ಕೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಿಂದರೆ ಒಳ್ಳೆ ಕ್ರಂಚಿಯಾಗಿ ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದನ್ನು ಒಂದು ಈ ಥರ ಹೇರ್ ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ಸ್ನೇಹಿತರೆ, ನಿಮಗೆ ವರ್ಷ ಆದ್ರೂ ಸಹ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದರೊಳಗೆ ಏನು ಮಾಡಿ ಸ್ಮೆಲ್ ಬರಬಾರ್ದು ಅಂತಂದರೆ ಒಂದು ಟಿಪ್ ಹೇಳ್ಕೊಡ್ತೇನೆ ನಾನು. ಹೀಗೆ ಒಂದು ಮಸಾಲೆ ಪದಾರ್ಥನ ರೆಡಿ ಮಾಡ್ಕೊಳ್ಳಿ. ಈ ಈ ಜಾಯಿಕಾಯಿ, ಈ ಜಾಪತ್ರೆ, ಜಾಯಿಕಾಯಿ, ಇದು ಹೂವು, ಇದು ಏನೋ ಮೊಗ್ಗು ಅಂತ ಹೇಳ್ತಾರೆ ಅದು, ಆಮೇಲೆ ಚಕ್ಕೆ, ಇದಿಷ್ಟು ಸಹ ಇದರೊಳಗೆ ಹಾಕೋಬಿಡಿ. ಯಾಕೆಂದರೆ ಅದು ಒಂದು ಮಟನ್ನಿಂದ ಸ್ಮೆಲ್ ಇರುತ್ತೆ, ಆ ಸ್ಮೆಲ್ ಬರಲ್ಲ. ಒಳ್ಳೆ ನೀವೇನೇ ತೆಗೆದ್ರೂ ಈ ಮಸಾಲೆ ಸ್ಮೆಲ್ಲೇ ಬರ್ತಾ ಇರುತ್ತೆ ನೀವು ಅಡುಗೆ ಮಾಡೋಕ್ಕೆ ತೆಗೆದಾಗ. ಆ ಥರ ಒಂದು ಬಾಕ್ಸಲ್ಲಿ ಹಾಕಿ ಇದು ಹೀಗೆ ಹೇರ್ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು ಸ್ನೇಹಿತರೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you.